ಕೆಲಸ.
ಹಾ.
ಹೆಚ್ಚೇನು, ಹಿಮದಿಂದ ಆವೃತ್ತವಾದಂತಹ ನಮ್ಮ ಬೆಳ್ಳಿ ಬೆಟ್ಟವನ್ನೇ ಅಲುಗಾಡಿಸಿದ ಮೂಲಕವಾಗಿ ಆಮೇಲೆ ಶಿವನೇ ಧರೆಗಿಳಿದು ಕಿತ್ತು ತೆಗೆದುಕೊಂಡು ಹೋಗಿ ನಿನಗೆ ಹಾಕಬೇಕು ಎನ್ನುವ ಕಾರಣಕ್ಕೆ ಅಲುಗಾಡಿಸಿರುವ ಕಾಲಕ್ಕೆ ಶಿವನೇ ಒಲಿದು ಬಂದ.
ಹಾ. ಹಾ. ಅಲುಗಾಡಿಸಿದ್ಯಾಕೆ? ಹಾ ಹಾ ಹಾ, ಅಲ್ಲಿ ಅಲ್ಲಿ. ಹಾ, ಅಲುಗಾಡಿಸುವುದೇ. ಹಾ
ಸುಮ್ನೆ ಅಲ್ಲಾಡಿಸುವವರಲ್ಲ, ಮತ್ತೆ ಅಲ್ಲಾಡಿಸಬೇಕಾದ್ರೂ ಬಹಳ ಯೋಚನೆ ಮಾಡ್ತೇವೆ ನಾವು.
ಹಾ ಹಾ.
ಅದು ಅಲ್ಲಾಡಿಸುವಂತ ಸ್ಥಳವೇ.
ಈಗ ಅದು ಅಲ್ಲಾಡಿಸಿದ ಆಲೋಚನೆ ಮಾಡಿ ಅಲ್ಲಾಡಿಸಿದ್ದು, ಅಲ್ಲಾಡಿಸಿದ ಮೇಲೆ ಆಲೋಚನೆ ಮಾಡಿ ಅದೇ ಹೇಳಿದ್ದು ನಾನು.
ಅಲ್ಲಾಡಿಸಿದ ಮೇಲೆ ಆಲೋಚನೆ ಮಾಡಿದ್ದು ಯಾಕೆ? ನಮಗೆ ಆ ಕ್ಷಣಕ್ಕೆ ನಮ್ಮ ಗುರಿ ಯಾವುದು? ಸೇತುವನ್ನು ಬಂದ ಮಾಡುವುದು.
ಯಾಕಂದ್ರೆ ಆಲೋಚನೆ ಮಾಡಿ ನೀನು ಅಲ್ಲಾಡಿಸ್ಲಿಕ್ಕೆ ಇದ್ರಲ್ಲಿ ಶಿವ ಇದ್ದಾನೆ ಅಂತ ಹೇಳುದು.
ಅಗತ್ಯವಿಲ್ಲದ ಯಾವ ಬೆಟ್ಟವಾದರೂ ನಮಗೆ ಲಕ್ಷ್ಯ ಅಲ್ಲ.
ಹಾ.
ನಿರ್ಲಕ್ಷ್ಯ ಎನ್ನುವ ಕಾರಣಕ್ಕೆ ಬೆಟ್ಟವನ್ನು ಅಲುಗಾಡಿಸಿದ ಕಾಲಕ್ಕೆ ಬೆಳ್ಳಿ ಬೆಟ್ಟದ ಒಡೆಯನಾದಂಥ ಶಿವನೇ ಬಂದು ನನ್ನೊಂದಿಗೆ ಸಖ್ಯವನ್ನು ಸಾಧಿಸಿದ ಅಂತ ಮಹಾ ವ್ಯಕ್ತಿತ್ವವನ್ನು ಹೊಂದಿದವ ನಾನು.
ಹ್ಮ್ ಹ್ಮ್. ಹಾ. ಹಾಗಿದ್ರೆ ಬೆಳ್ಳಿ ಬೆಟ್ಟ ಅಲ್ಲಿ ಉಂಟು.
ಅಲ್ಲೇ ಉಂಟು.
ಹಾ
ಆಮೇಲೆ ಅವನು ನನ್ನ ಸಖ್ಯವನ್ನು ಹೊಂದಿ ಬೇರೆ ಮಾರ್ಗಗಳನ್ನು ಸೂಚಿಸಿದ ಕಾರಣಕ್ಕೆ ಅದನ್ನಲ್ಲೇ ಬಿಟ್ಟದ್ದು.
ಹಾ ಹಾ ಹಾ.
ಅವ ಬರುವುದು ಸ್ವಲ್ಪ ವಿಳಂಬ ಆಗಿದ್ರೆ ಬೆಳ್ಳಿ ಬೆಟ್ಟ ಸಮುದ್ರದಲ್ಲಿ ಇರ್ತೀವಿ.
ನಾನು ಸಣ್ಣದು ಸಾಕು ಅಂತ ನಿಲ್ಲಿಸಿದ್ದು.
ಇನ್ನು ದೊಡ್ಡದಿದೆಯಾ ನಿನ್ನದು?
ಅಲ್ಲ, ಬೆಟ್ಟಗಳ ಕುರಿತಾಗಿ ಹೇಳ್ತೀನಿ.
ಹಾ
ಈ ಬೆಟ್ಟಗಳೆಲ್ಲ ಇದ್ದಂತಹ ಭೂಮಿಯೇ ಒಮ್ಮೆ ಹಿರಣ್ಯಾಕ್ಷ ತನ್ನೊಳಗೆ ಸಿಲುಕಿಸಿಕೊಂಡು ಪಾತಾಳದ ಕಡೆಗೆ ಎಳೆದೊಯ್ಯುವ ಕಾಲದಲ್ಲಿ ವರಾಹ ರೂಪಿನಿಂದ ಆ ಪಾತಾಳವನ್ನು ಸೇರಿ ಅವನನ್ನು ಕೊಂದು ಆ ಭೂಮಿಯನ್ನು ಮೇಲೆ ಎತ್ತಿದವನಲ್ಲಿ ಒಂದು ಪರ್ವತ.
ಹಾ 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 ಹಾ. ಯಾ ನೀನು ಅಂದ್ರೆ ಯಾರಿಗೆ ಏನ್ ಗೊತ್ತಿಲ್ಲ ಅಂತ ಬಹಳ ಹೇಳ್ತೀಯಲ್ಲ ನೀನು. ಏನು ಗೊತ್ತಿಲ್ಲ ಅಂತ ಹೇಳಿದೀಯ? ಎಲ್ಲಿಯ ವರಹ ನೀನೆಲ್ಲಿಯ? ಯಾವ ವರಹನೋ ನಿನ್ನಲ್ಲಿ ಎಲ್ಲ ಆಯೋಗ್ಯತೆಯನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯ?
ಈಗ ಆ ವರಹನಿಗೂ ನನಗೂ ಸಮಾನತೆ ಇಲ್ಲ ಅಂತ ಹೇಳುದಲ್ವ?
ಹಾ ಹಾ
ಅದು ಈ ಕನಕ ಪರ್ವತವನ್ನೇ ತೋರಿಸಿದರೆ ಮಣ್ಣಿನ ಗುಡ್ಡ ಅಂತ ಇಲ್ಲಿ ಹೇಳುವವರಿಗೆ, ಜ್ಞಾನ ಶೂನ್ಯರಾದವರಿಗೆ ನಾವು ಅದನ್ನು ಹೇಳಿ ಏನು ಪ್ರಯೋಜನ ಹೇಳು?
ಹಾ. ಅಲ್ಲ, ನನಗೂ ಹಾಗೆ ಅನ್ನಿಸ್ತಾ ಇದೆ.
ಆ
ದೊಡ್ಡವರು ಮಾಡಿದ ಕಾರ್ಯವನ್ನು ನನ್ನದು ಎಂದು ಬಿಂಬಿಸಿಕೊಳ್ಳುವುದರ ಮೂಲಕವಾಗಿ ದೊಡ್ಡವನಾಗುವುದಕ್ಕೆ ಹೊರಟಿದ್ದೀಯ ಅಂತ ಆದ್ರೆ ನಿನ್ನ ದಡ್ಡತನಕ್ಕೆ ಸರಿಯಾದ ಮದ್ದರಿಯುವುದಕ್ಕೆ ಸಿದ್ಧ ಇದ್ದೇನೆ ನಾನು.
ಆ ಆ ಆ ಹಾಗಿದ್ರೆ ನೀನು ವಿಹಿತದಿಂದ ಕೊಡುವುದಿಲ್ಲ.
ಕೊಡುವ ಪ್ರಶ್ನೆಯೇ ಇಲ್ಲ.
ಆಗುವ ಅವಿಹಿತವನ್ನು ನೀನು ಅನುಭವಿಸಿಯೇ ತೀರಬೇಕು.
ಹಾ ಹಾ.
ಅದಕ್ಕಾಗಿ ನೀನು ಕೊಡದಿದ್ರೆ ಹೊಡೆದಾದ್ರೂ ಹೊಡೆದುಕೊಂಡು ಹೋದೆ
ಹೊಡಿತೀಯ, ಹೇಗೆ ಹೊಡಿತೀಯ ಅಂತ ನಾನು ನೋಡ್ತೇನೆ.
ನೋಡುವ.
ಏನು ಆಶ್ಚರ್ಯ, ಏನು ಆಶ್ಚರ್ಯ ಇದು!
ಶರಣದಿಂದಲಾಗ ಶ್ರೀಹರಿ ಕರುಣಗಳು ಸಮಯ ವೇದಿ ಧರಿಸಿದನು ಶ್ರೀರಾಮ ರೂಪದಲ್ಲಿ ವೇಗದಲ್ಲಿ ಧರಿಸಿದನು ಶ್ರೀರಾಮ ರೂಪವನ ವಿಲಾಸದಲ್ಲಿ.
ಶರಣನಿಂದಲಾಗ ಶ್ರೀಹರಿ.
ಅರರೆ ಏನು ಆಶ್ಚರ್ಯವನ್ನ ಕಾಣ್ತಾ ಇದ್ದೇನೆ. ಕಾಡಾಕಾಡಿಯಾಗಿ ಹೋರಾಟವನ್ನು ಮಾಡುವ ಕಾಲಕ್ಕೆ ಶ್ರೀರಾಮ ಕಿಂಕರದ ಅಂತ ಈ ಜಾಂಬವನ ಬದುಕಿಗೆ ಸೋಲಾಗುತ್ತಾ ಇದೆ. ಹಾಗಿದ್ರೆ ಕೇವಲ ನರಮಾನವನೊಬ್ಬ ನನ್ನ ಎದುರಿಗೆ ನಿಂತದ್ದಲ್ಲ, ಶಕ್ತಿ ಸದೃಶವಾದಂತಹ ವ್ಯಕ್ತಿಯೊಬ್ಬ ಎನ್ನುವುದನ್ನು ಸ್ಪಷ್ಟೀಕರಿಸಿಕೊಂಡೆ. ಇಲ್ಲ, ಈವರೆಗೆ ಜಾಂಬವನ ಬದುಕಿನಲ್ಲಿ ಸೋಲೆ ಎನ್ನುವುದು ಕಂಡವನಲ್ಲ. ಈ ಕಾಲಕ್ಕೆ ಸೋಲಾಗುತ್ತಾ ಇದೆ ಅಂತ ಆದ್ರೆ ವ್ಯಕ್ತಿ ವ್ಯಕ್ತಿಯಲ್ಲ, ಇದು ಶಕ್ತಿ ಎನ್ನುವುದನ್ನು ಸ್ಪಷ್ಟೀಕರಿಸಿಕೊಂಡೆ. ಅಯ್ಯ, ಯಾರಯ್ಯ ನೀನು? ಯಾಕೆ ನನ್ನನ್ನು ಈ ರೀತಿ ಕಾಣ್ತಾ ಇದ್ದೀಯಾ? ನನ್ನನ್ನು ಸೋಲಿಸ್ತಿದೀಯ ಅಂತ ಆದ್ರೆ ನೀನೊಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ ಎನ್ನುವುದನ್ನು ಸ್ಪಷ್ಟೀಕರಿಸಿಕೊಂಡೆ. ಯಾರು ನೀನು? ವರುಹಯ್ಯ ನನ್ನನ್ನು.
ನಡೆದ ಹೋರಾಟದಲ್ಲಿ ಸ್ಪಷ್ಟವಾದಂತಹ ನಿರ್ಣಯವನ್ನು ಈ 28 ದಿನಗಳ ಕಾಲದ ಅಹೋರಾತ್ರ ಯುದ್ಧದಲ್ಲೂ ನಿನಗೆ ಸ್ಪಷ್ಟ ಆಗಲಿಲ್ಲ.
ಆಗಲಿಲ್ಲ ದೇವರೇ.
ಆಗ ನಾನು ಯಾರು ಅಂತ ತಿಳ್ಕೊಳ್ಳಬೇಕು ಅನ್ನುವ ಕುತೂಹಲ ನಿನ್ನಲ್ಲಿ ಮೂಡಿದೆ.
ಹೌದು.
ನಾನು ಯಾರು ಅಂತ ನೋಡಬೇಕಲ್ಲ, ನೀನೇ ನೋಡು.
ಯಾರು ದೇವರು? ರಾಮ!
ರಾಮ ರಾಘವ ರಾಮ ದಶರಥ ಬಾಲ ರಾಮ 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 ರಾಘವ ರಾಮ ದಶರಥ ಬಾಲ ರಾಮ ಜಯ ಸೀತಾ ಲೋಲ ರಾಮ ಜಯ ಸೀತಾ ಲೋಲ ರಾಮ ರಾಮ ಜಯ ರಾಮ ಜಯ ರಾಮ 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 ಮಹಾನಿ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ರಾಮ ರಾಮ ಜಯ ರಾಮ ದಶರಥ ರಾಮ ಸೀತಾರಾಮ ಜಾನಕಿ ರಾಮ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ರಾಮ ರಾಮ.
ರಾಮಾಯ ರಾಮ ಭದ್ರಾಯ ರಾಮ ಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ತೇ ನಮಃ. ಲೋಕಾಭಿರಾಮ ರಣರಂಗಧೀರ ರಾಜೀವ ನೇತ್ರ ರಘುವಂಶನಾಥ ಕಾರಣ್ಯ ರೂಪ ಕರುಣಾಕರಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ತಂದೆ, ನಿನ್ನನ್ನ ಕಾಣಬೇಕು, ನಿನ್ನನ್ನ ಬದುಕಿನಲ್ಲಿ ಕಣ್ತುಂಬ ಕಂಡು ಆನಂದವನ್ನು ಪಡಬೇಕು ಅಂತ ಅದೆಷ್ಟೋ ಕಾಲದಿಂದ ಹಪಹಪಿಸುತ್ತಾ ಇದ್ದವನು ತಂದೆ. ದೇವದೇವೋತ್ತಮ ನೀನು ಆ ದಾರುಣವನ್ನು ಮಾಡಿದವ, ದುರುಳಂತ ರಾವಣಾದಿಗಳನ್ನ ಕೊಂದು ಧರ್ಮವನ್ನ ಸಂಸ್ಥಾಪನೆ ಮಾಡಿ ಶರಣದಂತ ವಿಭೀಷಣನಿಗೆ ಲಂಕಾ ಪಟ್ಟವನ್ನ ಕಟ್ಟಿದವ. ತಮ್ಮನಾದಂತಹ ಸುಗ್ರೀವನಿಗೆ ನ್ಯಾಯ ಕೊಡುವುದಕ್ಕಾಗಿ ವಾಲಿಯನ್ನೇ ಕೊಂದು ಪ್ರಪಂಚ ಮುಖದಲ್ಲಿ ದುರುಳರಿರಬಾರದು ಎನ್ನುವಂತ ಮಾತನ್ನ ಸಾರಿದವ ತಂದೆ ನೀನು. ದೇವ, ನಿನ್ನನ್ನ ಕಾಣಬೇಕು, ನಿನ್ನನ್ನು ಕಣ್ತುಂಬಿಸಿಕೊಳ್ಳಬೇಕು ಅನ್ನೋದಾಗಿ ಆ ಹೃದಯಾಂತರದ ಭಾವದಿಂದ ಕಾಯುತ್ತಾ ಇದ್ದವನು ನಾನು. ಈ ಕ್ಷಣಕ್ಕೆ ನನ್ನ ಬದುಕು ಧನ್ಯವಾಯಿತು. ರಾಮ ರಾಮ ರಾಮ.
ಶರಣ ಜಾಂಬವರೇ,
ಆದರೆ ಒಂದು ಭಯ.
ಶರಣ ಜಾಂಬವರೇ,
ದೇವದೇವೋತ್ತಮ,
ಹಿಂದಿನ ಯುಗದವರು ನೀವು. ನಿಮ್ಮ ಯುಗದ ಮೂಲವನ್ನು ಹುಡುಕುವುದಕ್ಕೆ ಹೋದ್ರೆ ಕೇವಲ ತ್ರೇತೆ ಮಾತ್ರ ಅಲ್ಲ, ಅದಕ್ಕಿಂತಲೂ ಹಿಂದಿನ ಯುಗಗಳ ಸಂಪರ್ಕವನ್ನೆಲ್ಲ ಹೊಂದಿದವರು ತಾವು.
ಹೌದು ದೇವರೇ.
ಸೃಷ್ಟಿಯ ಆದಿಯಿಂದ ಹಿಡಿದು ಇಲ್ಲಿಯ ತನಕ ಎಲ್ಲದಕ್ಕೂ ಸಾಕ್ಷಿಯಾಗಿ ಉಳಿಯುವವರು ತಾವು.
ನಿಮ್ಮ ಅನುಗ್ರಹ ಅಲ್ವೇ ದೇವರು.
ಯಾವ ಕಾಲದಲ್ಲಿ ತ್ರೇತೆಯಲ್ಲಿ ರಾಮನಾಗಿ ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಂಡಾಗ ನನ್ನ ಕಾಯಕದಲ್ಲಿ ಪೂರಕರಾಗಿ ನಡ್ಕೊಂಡಂತಹ ಶರಣಶ್ರೇಷ್ಠರಲ್ಲಿ ನಿಮ್ಮಂತಹ ಕೆಲವರು ಬಹಳ ಅಗ್ರಗಣಿಗಳು. ಯಾವ ಕಾಲದಲ್ಲಿ ಅವತಾರದ ಉದ್ದೇಶವನ್ನೆಲ್ಲ ಪೂರ್ಣಗೊಳಿಸಿ ಅವತಾರಕ್ಕೆ ವಿಶ್ರಾಮವನ್ನು ಸೂಚಿಸುವ ನಿಟ್ಟಿನಿಂದ ಸರಯೂ ತೀರದಲ್ಲಿ ನಿಮ್ಮವರೊಂದಿಗೆ ಸೇರಿದ ಕಾಲದಲ್ಲಿ
ಹೌದು, ನಾವು ಬರ್ತೇವೆ ನಿಮ್ಮೊಂದಿಗೆ ಅಂತ ಕೇಳಿಕೊಂಡವರು ನಾವು.
ರಾಮ ಮೂಲವನ್ನು ಸೇರುತ್ತಾನೆ ಅಂತೇಳಿ ಆಗುವಾಗ ರಾಮನಿಲ್ಲದ ನೆಲದಲ್ಲಿ ನಾವು ಉಳಿದು ಮಾಡುವುದೇನು ಅನ್ನುವಂತಹ ಬಯಕೆಯನ್ನು ತೋಡಿಕೊಂಡವರು ನೀವು ಕೆಲವರು.
ನಾವ್ಯಾಕೆ ಬದುಕಬೇಕು?
ಆ ಕಾಲದಲ್ಲಿ ನಿಮ್ಮಂತವರು ಚಿರಜೀವಿಗಳಾಗಿ ಈ ಪ್ರಪಂಚದಲ್ಲಿ ಅಂದಿನ ಆ ಸತ್ಯ ಸಂಧತೆಯನ್ನು ಸಾಕ್ಷಿಯಾಗಿ ಆಡುವುದಕ್ಕಾಗಾದ್ರೂ ಉಳಿಯಬೇಕು, ಉಳಿಬೇಕು ಅಂತ ಹೇಳಿ ಆದ್ರೆ ನಿನ್ನನ್ನು ಕಾಣದ ಈ ಭೂಮಿಯಲ್ಲಿ ನಾವು ಉಳಿಯುವುದೇನು ಅನ್ನುವ ಮಾತಾಡಿದಾಗ ಯುಗ ಯುಗದಲ್ಲೂ ನಿಮಗೆ ದರ್ಶನವನ್ನು ಕೊಡ್ತೇನೆ ಅಂತ ನಾನೊಂದು ಮಾತನ್ನ ಆಡಿದ್ದೆ.
ಉಳಿಯುವುದೇನು ದೇವರ? ಹೌದು ದೇವರೇ, ಅದರ ನಿರೀಕ್ಷೆಯಲ್ಲೇ ನಮ್ಮ ಬದುಕನ್ನು ಸೇವಿಸಿದವರು.
ಇದು ಯುಗ ಯಾವುದು ಹೇಳು? ತ್ರೇತೆಯ ಬಳಿಕದ ದ್ವಾಪರ ಯುಗ.
ಒಂದು ಯುಗವೇ ಕಳೆಯಿತೆ ನಿಮ್ಮ ಧ್ಯಾನದಲ್ಲಿ ಅದನ್ನು ನಾವು ಯೋಚಿಸಬಾರದ ಸ್ಥಿತಿ.
ಅಲ್ವೇ? ಈ ರೂಪದಲ್ಲಾದ ವ್ಯತ್ಯಾಸವನ್ನು ಕಂಡಾಗಲೇ ಅರ್ಥವಾಗಲಿಲ್ವೇ? ಈ ಯುಗದಲ್ಲಿ ಈ ರೂಪದಿಂದ ಬಂದಂತಹ ನಾನು ನಿಮಗಾಡಿದ ಮಾತನ್ನು ಪೂರ್ಣಗೊಳಿಸುವುದಕ್ಕಾಗಿ ಈ ಎಲ್ಲ ವ್ಯವಸ್ಥೆಗಳು ಆ ಮಾತಿನ ಹಿನ್ನೆಲೆಯಿಂದ ನಿಮ್ಮಲ್ಲಿ ಕಾಣಿಸಿಕೊಂಡೆ.
ದೇವರೇ, ದೇವರು ನೀವೆನ್ನುವುದನ್ನು ಅರಿಯದೆ ನನ್ನದಾದಂತಹ ಯುದ್ಧ ಕೌಶಲ್ಯದಿಂದ ನಿಮ್ಮನ್ನು ಬಗೆದು ಭಂಗಿಸಿದೆ. ನಿಮ್ಮ ಮೃದುವಾದ ದೇಹಕ್ಕೆ ಹೊಡೆದ ಆ ನೋವನ್ನು ನಾನು ಹೇಗೆ ಸಹಿಸಿಕೊಳ್ಳಿ ಸ್ವಾಮಿ? ಸ್ವಾಮಿ, ಓ ಆದಿದೇವರ ದೇವ,
ಆದಿದೇವರ ದೇವಾಯ ನಿನ್ನೊಡನೆ ಹುಲಿಗುಣ ಕಾದಿದ ಬಲಾದ ಪರಿಹಾರ ಗಂಗೆಯ ಸುದಿಯ ಮೋದದಲ್ಲಿ ಜಾಂಬವತಿ ಎಂಬವಳ ಸದನದಿ ಸ್ವೀಕರಿಸುವುದು.
ಜಾಂಬವತಿ ಎಂಬವಳ ಸಾದರದಿ ಸ್ವೀಕರಿಸುವುದು.
ಜಾಂಬವತಿ ಎಂಬವಳ ಸಾದರದಿ ಸ್ವೀಕರಿಸುವುದು.
ಎಂಚಿನ
ಶ್ರೀ ಹರಿಯು ಪೊರೆದ ಗುಹೆಯು ಬೇಗನೆ ಆದಿದೇವರ ದೇವ ರಾಮ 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 ಶ್ರೀರಾಮ.
ಓ ಆದಿದೇವರ ದೇವ, ಆದಿಯಲ್ಲೇ ನಿನ್ನ ನಾಮಸ್ಮರಣೆ ಎನ್ನುವುದು ನೀನು ಬರುವ ಪೂರ್ವದಲ್ಲೇ ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಂಡಿತಂತೆ. ದೇವ, ನೀನು ದೇವನನ್ನು ಅರಿಯುವುದಕ್ಕೆ ನನ್ನ ಮೌಢ್ಯ ಬಿಡದೆ ಹೋಯಿತು. ನಿನ್ನನ್ನ ಕಾದಿದೆ, ನಿನ್ನಲ್ಲಿ ಹೋರಾಡಿದೆ. ನಾನು ಮಾಡಿದ ಅಪರಾಧಕ್ಕೆ ಪರಿಹಾರ
ದುಃಖಿಸ್ತೀರಾ ಜಾಂಬವರೇ?
ಹೇಗೆ ದೇವರೇ?
ಜಾಂಬವರೇ, ನನ್ನೊಂದಿಗೆ ನಾನು ರಾಮ ಅಂತ ಗೊತ್ತಿದ್ದರೆ ತಾವು ಹೋರಾಟ ಮಾಡ್ತಿದ್ರು?
ಖಂಡಿತವಾಗಿ ಆ ಕೃತ್ಯವನ್ನು ನಾನು ಮಾಡ್ತಾ ಇದ್ದೀನಿ.
ಹಾಗಿದ್ರೆ ನನಗೆ ನೀವು ಜಾಂಬವರು ಅಂತ ಗೊತ್ತಿದ್ದು ಹೋರಾಟ ಮಾಡಿದೆ ಯಾಕೆ?
ಯಾಕೆ ಸ್ವಾಮಿ ಇದು?
ಅದೇ ಹೇಳುದು. ಈಗ ಕೇವಲ ಒಂದು ತಪ್ಪು, ಒಂದು ಕಾರ್ಯ ಯಾವುದೇ ಕಾರಣದ ಹಿನ್ನೆಲೆ ಇಲ್ಲದ ನಡೆಯುವುದಿಲ್ಲ.
ಖಂಡಿತವಾಗಿ ನಿಮ್ಮ
ಅನ್ನುವುದು ನನ್ನ ಜೊತೆಗಿದ್ದು ನಿಮ್ಮ ಜ್ಞಾನದಿಂದಲೂ ತಿಳಿದುಕೊಂಡವರು.
ಹೌದು.
ಹಲವು ಕಾರಣಗಳುಂಟು ಈ ಘಟನೆ ನಡೆಯುವುದಕ್ಕೆ.
ಏನು ದೇವರೇ?
ಹಿಂದಿನ ಒಂದು ಘಟನೆಯನ್ನು ನೆನಪಿಸಿಕೊಳ್ಳಿ. ರಾಮ ರಾವಣರೊಳಗೆ ನಡೆದ ಯುದ್ಧ ಪ್ರಪಂಚವೇ ಆ ಕಾಲದಲ್ಲಿ ಹಾಡಿ ಹೊಗಳಿತ್ತು.
ದಿಗ್ಭ್ರಮೆಯಿಂದ ಇಡೀ ಸುರರು ಎಲ್ಲ ಪ್ರಪಂಚ ಮುಖದಲ್ಲಿ ಕಂಡುಕೊಂಡವರು.
ಅಲ್ವೋ? ಹೋಲಿಕೆಯನ್ನು ಕೊಡಬೇಕು ಅಂತೇಳಿ ಆದ್ರೆ ಮೇಲಿನಿಂದ ಕೇಳಿದ ಉದ್ಘೋಷ, ಗಗನಂ ಗಗನಾಕಾರಂ ಸಾಗರಂ ಸಾಗರೋಪಮಂ ರಾಮ ರಾವಣಯೋರ್ ಯುದ್ಧಂ ರಾಮ ರಾವಣಯೋರಿವ ಅಲ್ವಾ?
ಹೌದು.
ಸಾಮಾನ್ಯರು ಈ ಭೌತಿಕ ಪ್ರಪಂಚದವರಾಡಿದ್ದಲ್ಲ, ದೇವಾದಿ ದೇವತೆಗಳೇ ಈ ಮಾತನ್ನಾಡಿದಾಗ ನಿಮ್ಮಲ್ಲಿ ಕೇಳಿದವ ನಾನು, ಹೇಗೆ ಯುದ್ಧ, ರಾಮ ರಾವಣರ ಯುದ್ಧದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕೇಳಿದಾಗ ಒಂದು ಮಾತಾಡಿದ್ರಿ, ಇದೆಲ್ಲ ಏನು ಯುದ್ಧ ರಾಮ, ಯುದ್ಧ ಮಾಡಿದರೆ ಮಾಡಬೇಕು ನಿನ್ನ ಹಾಗಿದ್ದವನಲ್ಲಿ ಒಂದು ನಾಲ್ಕು ಕೈಗಳು
ಅಲ್ಲ, ಮಾತಾಡಿದ್ದೆ ಆ ಕಾಲಕ್ಕೆ.
ಭಕ್ತ ಒಂದು ಬಯಕೆಯನ್ನು ಇಟ್ಟ ಅಂತೇಳಿ ಆದ್ರೆ ಭಗವಂತ ಅದನ್ನು ಈಡೇರಿಸದೆ ಉಳಿದ ಅಂತೇಳಿ ಆದ್ರೆ ಅವ ಭಕ್ತರಾಧೀನಾದನಾದ ದೈವ ಆಗ್ತಾನೋ ಹೇಳಿ.
ನನ್ನ ಬಯಕೆ ದೇವ ನೀವು.
ಒಂದೊಮ್ಮೆ ಅದೇ ಕಾಲದಲ್ಲಿ ಬನ್ನಿ, ಹಾಗಾದ್ರೆ ಹೋರಾಟ ಮಾಡುವ ಅಂತ ಹೇಳಿದ್ರೆ ಹೋರಾಟ ಸಮರ್ಪಕ ಆಗುತ್ತಿತ್ತು.
ಆಗ್ತಾ ಇಲ್ಲ.
ಅಲ್ಲ, ಈಗಾದ್ರೂ ನಾನು ರಾಮನಾಗಿ ಬಂದ್ರೆ ಮನದ ಇಂಗಿತಕ್ಕೆ ಪೂರಕವಾದಂತ ಯುದ್ಧ ಆಗುತ್ತಿತ್ತು.
ಖಂಡಿತವಾಗಿ ಇಲ್ಲ. ಖಂಡಿತವಾಗಿ.
ಹಾಗಿದ್ರೆ ನನ್ನ ಭಕ್ತನೊಬ್ಬನ ಭಯಕ್ಕೆ ಬಂದೇ ಆಗಬಾರದು, ಅದು ಪೂರ್ಣ ಆಗಬೇಕು ಅಂತ ಹೇಳಿ ಆದ್ರೆ ಈ ಒಂದು ಆವರಣ ಅದಕ್ಕೆ ಕಲ್ಪಿಸಿ ಅವನ ಮನದ ಬಯಕೆಯು ಪೂರ್ಣವಾಗುವುದಕ್ಕೆ 28 ದಿನಗಳು ಅಲ್ಲೂ ಆ ನಡೆದದ್ದಷ್ಟು 28. ಅದಕ್ಕೆ ಪೂರ್ಣವಾಗಿ ಈ ಯುದ್ಧ ಆದಾಗ ಒಂದು ರೀತಿಯ ಶಮನ ನನ್ನ ಭಕ್ತನಿಗಾಯಿತು ಅನ್ನುವುದಕ್ಕೆ ಈ ರೀತಿ ಹೋರಾಡುವ ಹೋರಾಟದ ಕಸುವನ್ನು ಹೊಂದಿದ ಮಹಾಮಹಿಮನಾರು, ಒಳಗಿರುವ ಕಾರಣಿಕತೆ ಏನು ಅನ್ನುವುದನ್ನು ಕಾಣಬೇಕು ಅನ್ನುವ ಬಯಕೆ ಮೂಡಿದಾಗಲ್ವೋ ಯುದ್ಧಕ್ಕೊಂದು ತಾಟಸ್ಥ್ಯ ಬಂದದ್ದು. ಅದೇ ಬೇಕಾದದ್ದು.
ಭಗವಂತ.
ಅದು ಒಂದು ಕೇವಲ ಅಷ್ಟೇ ಅಲ್ಲ. ಅಂದು ರಾಮನಾಗಿ ಕಾಯಕವನ್ನು ನಾನು ಕೈಗೊಳ್ಳುವ ಕಾಲದಲ್ಲಿ ನನ್ನ ಸಂಕಲ್ಪಗಳಿಗೆಲ್ಲ ಸಹಯೋಗಿಗಳಾಗಿ ಸಹವರ್ತಿಗಳಾಗಿ ಸಹಕರಿಸಿದವರು ತಾವುಗಳು.
ಹೌದು.
ಇಂದು ಈ ಕಾಲದಲ್ಲಿ ಎಲ್ಲದಕ್ಕೂ ನಿಮ್ಮನ್ನು ನಾನು ಅನುಸರಿಸುವುದಕ್ಕೆ, ನಿಮ್ಮನ್ನು ನಾನು ಉಪಯೋಗಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಹಾಗೆಂಬುದಾಗಿ ಒಂದು ಕಾಲದ ಧರ್ಮದಲ್ಲಿ ನನಗೆ ಸಹಕಾರಿಯಾಗಿದ್ದವರನ್ನು ಬಿಟ್ಟು ಬಿಡುವುದಕ್ಕೂ ಆಗುವುದಿಲ್ಲ. ನಿರಂತರವಾಗಿ ರಾಮ ಧ್ಯಾನದಲ್ಲೇ ದಿನವನ್ನು ಕಳೆದಂತಹ, ಸಮಯವನ್ನು ಕಳೆದಂತಹ ತಾವು ಯಾವ ಕಾಲದಲ್ಲಿ ನನ್ನ ಸಂದರ್ಶನವಾಗಿದ್ದು ಆ ಬಳಿಕ ಇತ್ತೀಚೆಗೆ ಸ್ವಲ್ಪ ರಾಮ ಧ್ಯಾನವನ್ನು ಕಡಿಮೆ ಮಾಡಿದರು.
ಹಾಗನ್ನಿಸ್ತಾ ಇದೆ ಪ್ರಭು.
ಇಲ್ಲದೇ ಇದ್ರೆ ಜೀವನದಲ್ಲಿ ವಿವಾಹಿತನಾಗದೆ ತನ್ನ ಸಂತಾನ ಪಡೆಯದೇ ಇದ್ದ ಜಾಂಬವರಿಗೆ ಇದೆಲ್ಲ ಏನು ಒಳಗೆ?
ಅಖಂಡ ಬ್ರಹ್ಮಚಾರಿತ್ವವನ್ನು ಬದುಕಿನ
ಹಾಗಿದ್ರೆ ಅದು ನಿಮ್ಮಿಂದಾಗಿಯೇ ಬಂದಿದೆ ಅಂತ ನಾನು ಭಾವಿಸುವುದಿಲ್ಲ.
ನಮಗೆ ತಿಳಿಯದ್ದು ಅಲ್ಲ.
ಅನಾಥವಾಗಿ ದೊರೆತದ್ದನ್ನು ನಮ್ಮದು ಅಂತ ತಾವು ಸ್ವೀಕರಿಸಿ ಸಂಸಾರ ಇಲ್ಲದವ ಸಂಸಾರವಂತಿಗನಾದುದರಿಂದ ತಾನು ನಿರಂತರ ಸ್ಮರಿಸುವ ಭಗವಂತ ದೂರ ಆಗದು.
ದೇವ, ಒಂದು ಕಾಲದಲ್ಲಿ ಸಂಸಾರದ ಬಂಧನದಿಂದ ವಿಮುಕ್ತನಾಗಿ ರಾಮಸೇವೆಯ ನನ್ನ ಬದುಕಿನ ಸರ್ವಸ್ವ ಅಂತ ಹಿಡಿದು ಬದುಕಿದವನು.
ಅಲ್ವೋ? ಅಲ್ವೋ?
ಹಾಗಿದ್ರೆ ಈ ಕಾಲಕ್ಕೆ ಈ ಜಂಜಾಟದಲ್ಲಿ ನಾನು ಹೇಗೆ ಸಿಲುಕಿದೆ?
ಈ ಸಂಸಾರದ ಬಂಧದೊಳಗೆ ಸಿಲುಕಿಕೊಂಡಾಗ ಆರಾಧ್ಯ ದೈವವೇ ಬದಿಗುಳಿದದ್ದಂತೂ ಸತ್ಯ.
ಇಲ್ಲ ರಾಮ, ನಿನ್ನ ಚಿತ್ತದಿಂದಲೇ ಇವುಗಳು ದೊರಕಲ್ಪಟ್ಟದ್ದು ನನಗೆ ಅಂತ ನಾನು ಆ ಕಾಲದಲ್ಲಿ
ಅದು ಒಂದಾಯಿತು. ನನ್ನ ಭಕ್ತನಾಗಿದ್ದುಕೊಂಡು ಅವನೊಂದು ಬಂಧನದೊಳಗೆ ಸಿಲುಕಿಕೊಳ್ಳುತ್ತಾನೆ ಅಂತ ಹೇಳಿದರೆ ಅವನ ಒದ್ದಾಟವನ್ನು ನೋಡಿ ಭಗವಂತನಾದವ ಸುಮ್ಮನೆ ಉಳಿಯಬಹುದು?
ಉಳಿಲಿಕ್ಕಿಲ್ಲ.
ಹಾಗಿದ್ರೆ ಅವನ ಭವಬಂಧನವನ್ನು ಬಿಡಿಸಬೇಕು ಅಂತ ಹೇಳಿದ್ರೆ ಅದಕ್ಕೂ ಒಂದು ವೇದಿಕೆ ಆಗಬೇಕು.
ಭಗವಂತ.
ಅಂತಹ ವೇದಿಕೆಯನ್ನು ಕಲ್ಪಿಸಿಕೊಂಡೆ. ಅಷ್ಟು ಮಾತ್ರ ಅಲ್ಲ, ಕೃಷ್ಣ ನಾಮದಿಂದ ಈ ಕಾಲದಲ್ಲಿ ಕಾಣಿಸಿಕೊಳ್ಳುವಾಗ ನನ್ನದೇ ಆದಂತಹ ವ್ಯಾಪ್ತಿಯಲ್ಲಿ ವಿಶಿಷ್ಟ ಲೀಲಾ ವಿನೋದಗಳನ್ನೆಲ್ಲ ತೋರ್ಪಡಿಸಿದವ ನಾನು.
ಲೀಲಾ ಮಾನುಷ ವಿಗ್ರಹ.
ಅಂತಹ ಲೀಲೆಗಳಲ್ಲಿ ನಾನಾಗಿ ಬಯಸಿ ನಡೆಸಿದ್ದು ಒಂದು, ಅದರಿಂದ ಬಂದದ್ದು ನನಗೊಂದು. ನಾನು ಬಯಸದೆ ನನಗೆ ಬಂದದ್ದು ಕೆಲವು. ಅಂಥದ್ರಲ್ಲಿ ಒಂದೊಂದು ಈ ಮಣಿಯನ್ನು ನಾನು ಕದ್ದಿದ್ದೇನೆ ಅನ್ನತಕ್ಕಂಥ ಅಪವಾದ.
ತಮಗೂ ಅಪವಾದ.
ಅಪವಾದ ಬರುವುದಕ್ಕೆ ಪರೋಕ್ಷವಾಗಿ ನಾನೇ ಕಾರಣ ಇರಬಹುದು. ಭಾದ್ರಪದದ ಶುದ್ಧ ಚೌತಿಯೆಂದು ಚಂದ್ರ ದರ್ಶನ ಮಾಡಬಾರದು ಅನ್ನುವುದಕ್ಕೆ ಮಾಡಿದವನಿಗೆ ಅಪವಾದದ ಭೀತಿ ತಟ್ಟುತ್ತದೆ ಅನ್ನುವುದು ಮೂಲದಲ್ಲಿ ವಿಘ್ನ ವಿನಾಯಕನಾಡಿದ ಮಾತು.
ಹೌದು.
ನನ್ನನ್ನು ಬಿಟ್ಟಿದ್ದೋ ನೋಡಿ ಹೋಗಿ. ಅದು ನೋಡಿದ್ದು ಹೇಗೆ?
ಯಾರು ಶಿಷ್ಟಾಚಾರವನ್ನು ಆಚಾರವನ್ನು ಮುರಿತಾರೋ ದೇವರೇ ಆದರೂ ಕೂಡ ಅದರ ಪ್ರತಿಫಲವಾಗಿ ಅನುಭವಿಸಬೇಕು ಎನ್ನುವುದನ್ನು ತೋರ್ಪಡಿಸಿ.
ತಾಯಿ ಕರೆದು ಸಂಗ್ರಹಿಸಿದ ಹಾಲಿನಲ್ಲಿ ಚಂದ್ರನ ಬಿಂಬವನ್ನು ಕಂಡ ದಿನ ಚೌತಿಯಾಯಿತು.
ಹಾ ಹಾ ಹಾ
ಅದರ ಪರಿಣಾಮದಿಂದ ಅಪವಾದವೊಂದು ಬರಲೇಬೇಕಿತ್ತು. ಆ ಅಪವಾದಕ್ಕನುಗುಣವಾಗಿ ಮಾಡದೇ ಇದ್ದ ಅಪರಾಧವಾದರೂ ಅಪರಾಧಿಯಾಗಿ ಗುರುತಿಸುವ ಹಾಗೆ ಆ ಅಪವಾದ ನನ್ನನ್ನು ಅಪರಾಧಿಯನ್ನಾಗಿಸಿತು.
ದೇವ, ಲೀಲಾ ಮನುಷ್ಯ ವಿಗ್ರಹನಾದಂತಹ ನೀನು ನಿನ್ನದಾದಂತಹ ಬದುಕಿನಲ್ಲಿ ಈ ಘಟನಾವಳಿಗೆ ಕಾರಣಗಳನ್ನೇ ನೀನು ಸಾವಿರ ಕೊಟ್ಟರು ನನ್ನ ಮನಸ್ಸಿನಲ್ಲಿ ನೋವೊಂದು ಕಾಡುತ್ತಾ ಇದೆ.
ಆ ಅಪವಾದವನ್ನು ಕಳೆಯುವ ಹಿನ್ನೆಲೆಯಿಂದ ಬಂದದ್ದು ನಾನು ಅರಸಿಕೊಂಡು ಬಂದಾಗ ನನ್ನ ಕಾಯಕದ ಜೊತೆಗೆ ನಿಮ್ಮ ಭವಬಂಧನವನ್ನು ಬಿಡಿಸುವುದು ಉದ್ದೇಶವಾಗಿತ್ತು. ಈಗ ನನಗೂ ಬಂದ ಅಪವಾದ ಕಳೀಬೇಕು, ಈ ಮಣಿಯು ತಲುಪುವಲ್ಲಿಗೆ ತಲುಪಬೇಕು, ನೀವು ಈ ಬಂಧನದಿಂದ ಬಿಡುಗಡೆ ಆಗಬೇಕು
ಆಗಬೇಕು ಅಂತ ಆದ್ರೆ ಒಂದು ಮಾರ್ಗ ಉಂಟು ಸ್ವಾಮಿ.
ನಿಮಗೊಂದು ಹೋರಾಟ ಮಾಡಿದ್ದಕ್ಕೊಂದು ಮನಸ್ಸಿನಲ್ಲಿ ಒಂದು ಖೇದವೂ ಉಂಟು.
ಹೌದು, ಆ ಖೇದವೂ ಹೋಗಬೇಕು ಅಂತ ಆದ್ರೆ ಒಂದು ಮಾರ್ಗ ಉಂಟು, ಉಂಟು.
ಏನು ಮಾಡಬೇಕು? ಪ್ರಾಯಶ್ಚಿತ್ತ ಏನು?
ನಾನೇ ಸೂಚಿಸ್ತೇನೆ. ನೀವು ಬಯಸಿ ಬಂದದ್ದು ಮಣಿಯನ್ನು, ಕೇವಲ ಮಣಿಯೊಂದನ್ನು ನಿಮಗೀಯುವುದಲ್ಲ, ನನ್ನಲ್ಲಿಯೇ ಇರುವಂತ ನನ್ನ ಮಗಳಾದಂಥ ಜಾಂಬವತಿಯನ್ನು ಕನ್ಯಾಮಣಿಯನ್ನು ನಿಮಗಿತ್ತು ತನ್ಮೂಲಕವಾಗಿ.
ಮತ್ತೆ ಆ ಕಾಲದಲ್ಲಾದ್ರೆ,
ಏಕಪತಿ ವ್ರತಸ್ಥರು ನೀವು, ಆಡುವುದಕ್ಕೆ ಅವಕಾಶ ಇರಲಿಲ್ಲ.
ಈ ಮಾತನ್ನಾಡುತ್ತಿರ್ಲಿಲ್ಲ. ಆದ್ರೆ ಈಗ ಹಾಗಲ್ಲ, ಅದನ್ನು ಬಿಟ್ಟಿದ್ದೇನೆ. ಬಹುಪತ್ನಿ ಇತ್ತು ಉಂಟು ನನಗೆ. ಹೌದು, ಈಗಾಗಲೇ 6 ಸೇರಿದೆ.
ಹಾಗಿದ್ರೆ ನಾನು ಬದುಕಿ ನನ್ನ ಆಶಯ ಈಡೇರುತ್ತದೆ ಅಂತ ಆಯ್ತು.
ಹೌದು.
ಹಾಗಾಗಿ ಮಣಿಯನ್ನ ಇರುವುದರ ಜೊತೆಯಲ್ಲಿ ಮಗಳಾದಂಥ ಜಾಂಬವತಿಯನ್ನು ತಮ್ಮ ಮಡಿಲಿಗೆ ಅರ್ಪಿಸುತ್ತ ಆ ಮಗುವು ಕೂಡ, ಯಾಕೆ ನಾನು ಆ ಬಂಧದಿಂದ ಹೊರಬರಬೇಕು, ರಾಮದೇವರೇ ಬದುಕಿನ ಬಂಧ ಆಗಬೇಕು ನಾವು.
ಅವಳು ಬರುವಾಗ ಆ ಮಗು ಬರ್ತದೆ. ಹೌದು, ನಿಮಗೆ ಸಂಸಾರ ಬೇಡ, ನಿಮಗೆ ಇನ್ನು ಸಂಸಾರವೂ ಬೇಡ, ಈ ಗೂಡು ಬೇಕು.
ಹಾಗಾಗಿ ಇವೆರಡನ್ನೂ ನಿಮ್ಮ ಪಾದಕಮಲದಲ್ಲಿ ಇಡ್ತಾ ಇದೆ ಭಗವಂತ. ಅನ್ಯಥಾ ಶರಣು ನಾಸ್ತಿ ಅಂತ ಬದುಕಿದವರು ನಿಮ್ಮನ್ನು ಬಿಟ್ಟರೆ ಬದುಕಿನಲ್ಲಿ ಬೇರೆ
ಈಗ ಅನ್ಯಥಾ ಸಂಸಾರಂ ನಾಸ್ತಿ ಅಂತ ಮಾಡಿದ್ರಲ್ಲ ನೀವು.
ಮಾಡಿದ್ದು ನಿಮ್ಮ ಚಿತ್ತ ಅಲ್ಲವೇ ಸ್ವಾಮಿ? ನೀವು ಆಡಿದ ನಾಟಕದಲ್ಲಿ ನಾವೆಲ್ಲ ಸೂತ್ರಧಾರಿಗಳಲ್ವಾ? ಯಾವ ನಿಮ್ಮ ಕಲ್ಪನೆ ಉಂಟು?
ಆದ್ರೆ ಒಂದುಂಟು, ಸೂತ್ರಧಾರಿ ಪಾತ್ರಗಳನ್ನು ಪಾತ್ರಧಾರಿ ಕೊಟ್ಟಾಗ ಆ ಪಾತ್ರಕ್ಕನುಗುಣವಾಗಿ ಅವ ಅಭಿನಯಿಸಿದರೆ ಅವನಿಗಿಂತ ಹೆಚ್ಚು ಸಂತೋಷ ಪಡುವವ ಸೂತ್ರಧಾರಿ ಅಂತ ಆಗುತ್ತದೆ.
ನೀವು ಸಂತೋಷ ಪಡ್ತೀರಿ ಅಂತ ಆದ್ರೆ ನನ್ನ ಬದುಕಿನ ಭಾಗ್ಯಕ್ಕೆ ಗ್ಯಾರಂಟಿ.
ನಾಟಕದಲ್ಲಿ ಒಳ್ಳೆ ಪಾತ್ರ ಮಾಡಿದ್ದೀರಿ.
ದೇವರೇ, ಇನ್ನೇನನ್ನು ಬೇಡಲ್ಲ. ಮಗನನ್ನು ನಿಮ್ಮ ಕೈಗಿಟ್ಟಿದ್ದೇನೆ, ಮಣಿಯನ್ನು ನಿಮ್ಮ ಕೈಗಿಟ್ಟಿದ್ದೇನೆ. ನಿಮಗೆ ಬಂದ ಅಪವಾದ ಮುಕ್ತವಾಯಿತು ಅಂತ ಆದ್ರೆ ಜಗತ್ತಿನಲ್ಲಿ ಅತ್ಯಂತ ಸಂತೋಷ ಪಡುವನು ಯಾರು ಕೇಳಿದರೆ ಜಾಂಬವ. ಹಾಗಾಗಿ ನನ್ನನ್ನು ಧನ್ಯತಾ ಭಾವದಿಂದ ಸ್ವೀಕರಿಸುವ ಜೊತೆಯಲ್ಲಿ ಪೂರ್ಣಾನುಗ್ರಹ ನನಗಿರಬೇಕು. ಮುಂದೆಯೂ ಕೂಡ ನಿಮ್ಮ ದರ್ಶನ,
ಪೂರ್ಣಾನುಗ್ರಹ ಖಂಡಿತ ಉಂಟು.
ನಿಮ್ಮ ದರ್ಶನ ಭಾಗ್ಯವೂ ನನಗಿದೆ.
ಹಾಗೆಂಬುದಾಗಿ ಯುಗ ಇಲ್ಲಿಗೆ ನಿಲ್ಲಿಲ್ಲ, ಮುಂದಿನ ಯುಗಗಳು ಉಂಟು.
ಮೋಕ್ಷ ಇಲ್ಲ ನನಗೆ.
ಅಲ್ಲಿವರೆಗೆ ಕಾಯಬೇಕು, ಮುಂದೆ ಯುಗ ಇಲ್ವೋ. ಆಗಲೂ ನಿಮಗೆ ಒಂದೇ ಮಾತು, ನಿಮ್ಮ ಉಳಿವಿಗೆ ಆ ಬಯಕೆಯನ್ನು ಈಡೇರಿಸುವುದಕ್ಕಾಗಿ ಆ ಕಾಲದಲ್ಲಿ ನಿಮಗೆ ದರ್ಶನವನ್ನು ಕೊಡ್ತಾ ಇಲ್ಲ.
ನಿಮ್ಮ ದರ್ಶನದ ನಿರೀಕ್ಷೆಯಲ್ಲೇ ನಾನು ಕಾಲವನ್ನು
ಜಂಬೂ ದ್ವೀಪದಲ್ಲಿ ಜಂಬೂ ಫಲವನ್ನು ತಿನ್ನುತ್ತಾ ಇರಿ, ನನ್ನ ನಿರೀಕ್ಷೆಯಲ್ಲಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರ. ಆತ್ಮೀಯ ಕಲಾಭಿಮಾನಿಗಳೇ, ಈ ದಿನ ಪ್ರತಿ ವರ್ಷ ಡಿಸೆಂಬರ್ 31 ಇಲ್ಲೊಂದು ವಿಶೇಷವಾದಂಥ ಕಾರ್ಯಕ್ರಮ ಆಗ್ತಾ ಇತ್ತು. ಈ ವರ್ಷ ಅದನ್ನು ಮಾಡಬೇಕೋ ಬೇಡವೋ ಎನ್ನುವಂಥ ಜಿಜ್ಞಾಸೆಯಲ್ಲಿ ಗುರುಗಳಿದ್ದರು. ಆದರೆ ಅದಕ್ಕೆ ಒಂದು ವೇದಿಕೆಯ ರೂಪದಲ್ಲಿ ನಮ್ಮ ಒಂದು ಬ್ರಹ್ಮಲಿಂಗೇಶ್ವರ ಯಕ್ಷಗಾನ ಕಲಾ ಮಂಡಳಿ ನಾಡ್ಪಾಲ್ ಇದರ ಸದಸ್ಯರನ್ನು ಇಲ್ಲಿವರೆಗೆ ಕರೆಸಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಮಗೆ ಮಾಡಿಕೊಟ್ಟಿದ್ದೀರಾ. ಪ್ರಬುದ್ಧ ಕಲಾವಿದರು ಮಾಡ್ತಾ ಇದ್ದಂಥ ಕಾರ್ಯಕ್ರಮವನ್ನು ನಾವು ಇವತ್ತು ನಮ್ಮ ಸಾಮರ್ಥ್ಯ ಅನುಸಾರವಾಗಿ ಮಾಡುವ ಪ್ರಯತ್ನವನ್ನು ಮಾಡಿದ್ದೇವೆ. ತಪ್ಪು ಒಪ್ಪುಗಳನ್ನು ಅನುಸರಿಸಿದ ನ್ಯಾಯದಂತೆ ತಾವುಗಳನ್ನು ಸ್ವೀಕರಿಸಿ ಕಲೆಯನ್ನು ಪ್ರೋತ್ಸಾಹಿಸುವ ಜೊತೆಯಲ್ಲಿ ಅವಕಾಶ ಕೊಟ್ಟ ತಮಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕಲಾಮಾತೆ ಹಾಗೂ ಸರಸ್ವತಿ ದೇವಿ ತಮಗೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸಂಪದಗಳನ್ನು ಕರುಣಿಸಲಿ. ತಮ್ಮ ಇಚ್ಛೆಗಳನ್ನು ಈಡೇರಿಸುವ ಜೊತೆಯಲ್ಲಿ ಪ್ರಪಂಚ ಮುಖದಲ್ಲಿ ತಮ್ಮ ಕೀರ್ತಿ ಬೆಳಗಲಿ. ಜೊತೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಮನೆಯಲ್ಲಿ ಆಗ್ತಾ ಹೋಗಲಿ ಅಂತ ಆಶಯವನ್ನು ಹಾಕ್ತಾ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಶ್ರೀದೇವರ ಅನುಗ್ರಹ ತಮಗಾಗಲಿ ಅಂತ ಹೇಳ್ತಾ ಇದ್ದೀನಿ.
ಬಂಧುಗಳು ನನ್ನ ಬಂಧುಲೊಂದು ಮುಳುಪುರಿ ಎಂಕುಲು ಏಪಲ ಈತ್ ಜಿಂಜ ಕೈತಾಳು ನಾನಂತ ತಿರ್ತಿದ್ದೆ ನಮ್ಮ ಎಂಕಲ ಬೈಲ್ಡುಲ್ಲೇರು ಮಾತ ಬಂಧುಲ್ನಕುಲ್ಲ ಮಲ್ಲ ಈತ್ ವರ್ಷ ನಡಪುನಂಚಿನ ಎಂಚಿನ ಮಾತ ಯಕ್ಷಗಾನ ಕಲಾ ಸೇವೆಲು ಮಲ್ಲ ಕಲಾವಿದರ ಆತನು ಮಲ್ಲ ಕಲಾವಿದರು ಮಾತಾಡ ಮಲ್ಲ ಕಲಾವಿದರು ಕಲಾವಿದರು ಅಂಡ ಇನಿ ಮಾತೆರ್ಲ ಕುಲ್ಲುದು ಕೆಪಿ ಗೊಂಡೆ ಮಲ್ತದು ಕೇಂದಿನಂಚಿನ ದಿನ ಪನ್ಪುನ ಸಾರ್ಥಕತೆ ಎಂಕಿ ಭಾವ ಬರ್ತದೆ. ಬಟ್ ಯಾರು నేను ಮಲ್ಪುನಂಚಿನ ಒಂದು ಸ್ಥಿತಿನ ಮರ ಮರತಿತ್ತೆ ಬುಡ್ಚಿ ಪನ್ಪುನ ಒಂಜಿ ರೀತಿ ಅಂಡ ಏನ ಕೈದಿರ್ತದೆ ಎನ್ನ ಕ ಏನ ಅಕಲೊಟ್ಟಿಗೆ ಯಾನು ಬೆರೆತಿನಕ್ ಎಂಕ್ ಒಂಟೆ ಚೀಪೆನ ಒಟ್ಟಿಗೆ ಕೂಡ ಸೇರ್ಸಾದು ಪೊರ್ಲು ಮಲ್ಪುದು. ಆ ಕಲಾ ಸಂಘ ಬ್ರಹ್ಮಲಿಂಗೇಶ್ವರ ಕಲಾ ಸಂಘ ಐಟು ಪುನಃ ಹಿರಿಯರ್ ಮಾತ ಉಲ್ಲೇರು ಮಾತ ಜೋಕುಲು ಬತ್ತನ ಮಾತ ಮೇರು ಇಡೀ ದಿನ ಅಂತ ಒಂಜಿ ಪದ್ಯ ಪಂಡಿನ ಇಡಿಯೇ ಆರ್ಲ ಪಾಪ ಪನ್ಪುನ ಅಂಚಿನ ಒಂಜಿ ಆ ಹೊಸ ಹೊಸ ಪ್ರಯೋಗలు ಮಲ್ಪ ಎಂಕಲ ಆರ ಮೇರು ರಾಜಶೇಖರ ಭಟ್ರು ಬಹುಶಃ ಈ ಈತ ರೀತಿಡ್ ಈ ಒಂಜಿ ಏನು ಏನ್ ಭಗವತ್ ನಾಮ ಸ್ಮರಣೆ ಒಂದು ಆ ಕಥಾ ಸಾರ್ಥಕತೆ ಆಯ್ತಾ. ಏನ ಸಾರ ಉಂಡ ಏನು ಬುಡ್ಪಾದ ಬುಡ್ಪಾದ ಏತೋ ಪಟ್ಟು ಪಂತೇರು ಅಂಡ ಇನಿ ಎಂಕಲ ಕುಟುಂಬಕ್ಕೆ ಐತ ಸಾರನು ಪೊರ್ಲು ಉಡ್ಪಂಡ ಏರೆಗೆ ಎಂಚಿನ ಮಾತು ಆವಡ ಭಗವನ್ನಾಮ ಸಂಸ್ಮರಣೆ ಸಂಸಾರಡು ಮೀನ್ ಮಾತ ತೇವದರಿತ ಮಿತ್ತದ ನೀರ್ದ ಲೆಕ್ಕ ನಮ್ಮ ಒಪ್ಪುಡು ಸಂಸಾರಡು ಇತ್ತಂದಲ್ಲ ಸಂಸಾರಡು ಇಜ್ಜಂದೆ ಆಶಯ ಬಂದ್ಪುರ ಆಕಾಂಕ್ಷೆ ಬಂದ್ಪುರ ಇಜ್ಜಂದೆ ನಮ್ಮ ಬದುಕುಡು ಬರ್ಪುನ ಒಂದು ಸಾರ್ ಈ ಕಥೆದ ಮೂಲಕ ತಿರುಪಾಯರು. ಬಾ ಅಕಲ್ನ ಈ ಒಂಜಿ ಕಥಾ ಪ್ರಸಂಗದ ಕೊನೆಯ ರೀತಿಗೆ ಭಾರಿ ಪೊರ್ಲಾತ್ರ ಮನ್ಪುನ ಒಂಜಿ ಹೃದಯ ಸ್ಪರ್ಶದ ಒಂದು ಪಾತ್ರ ಎನ್ನೊಂದು ನಿಕಲ ಬತ್ತಿನ ಉಪಕಾರವು ತುಂಜ ಏನು ತರೆ ತಗ್ಗ ಒಂದು ನಿಕಲ ಕಲ ನಿಕಲೆ ಮಾತಲ್ಲ.
ಜೊತೆಯಲ್ಲಿ ಕ್ಯಾಲೆಂಡರ್ ಬದಲಾಗ್ತಾ ಇದೆ ನಾಳೆ. ಎಲ್ರಿಗೂ ಕೂಡ 2025 ಹೊಸ ವರ್ಷ ಅಂತ ನಾನು ಹೇಳುದಿಲ್ಲ, ಕ್ಯಾಲೆಂಡರ್ 2025ನೇ ವರ್ಷ ತಮಗೆಲ್ರಿಗೂ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ನೆಮ್ಮದಿಗಳನ್ನು ನೀಡಲಿ ಅಂತ ನಮ್ಮ ಆರಾಧ್ಯ ದೇವರಲ್ಲಿ ನಾವು ಪ್ರಾರ್ಥಿಸ್ತೇವೆ.
ಎಲ್ಲರಿಗೂ ಹೀಗೆ ಆಗಬೇಕು. ಊಟ ಮಾಡುವವರು ಅಂದ್ರೆ ಹಾಗಲ್ಲ, ಎಲ್ಲರೂ ಊಟ ಮಾಡುವವರೇ ಅಲ್ಲ, ಮಾಡುವ ಒಂದು ಊಟ ತಡ ಆಯ್ತು, ಮಾತಾಡಲ್ಲ.